ನಮಸ್ತೆ ವೀಕ್ಷಕರೇ, Satya Vrittanta ದ ಇವತ್ತಿನ ಎಪಿಸೋಡ್ಗೆ ಸ್ವಾಗತ. ಅಂಡಾಸುರನ ಸಂಹಾರ ಮಾಡಿದ ಮೇಲೆ ದೇವಿ ಲಿಂಗ ಸ್ವರೂಪದಲ್ಲಿ ಅದೇ ಜಾಗದಲ್ಲಿ ನೆಲೆ ನಿಂತರು. ಅಲ್ಲಿಂದ ಮುಂದೇನಾಯಿತು? ನಂತರ ತ್ರೇತಾಯುಗದಲ್ಲಿ ಪರಶುರಾಮರು ಶಿವನ ಅಪ್ಪಣೆಯಂತೆ ತಪಸ್ ಮಾಡೋದಕ್ಕೆ ಸೂಕ್ತ ಜಾಗದ ಹುಡುಕಾಟದಲ್ಲಿದ್ದರು. ಎಲ್ಲೂ ಜಾಗ ಸಿಗದೇ ಇದ್ದಾಗ ಸಮುದ್ರ ದೇವನಿಗೆ ಸ್ವಲ್ಪ ಜಾಗ ನೀಡುವಂಥ ಬೇಡಿಕೆಯನ್ನು ಇಡ್ತಾರೆ. ಆದರೆ ಸಮುದ್ರ ರಾಜನಾದ ವರುಣ ಒಪ್ಪಲಿಲ್ಲ, ಜಾಗ ನೀಡೋದಕ್ಕೆ ನಿರಾಕರಿಸ್ದ. ಇದರಿಂದ ಸಿಟ್ಟಾದ ಪರಶುರಾಮರು ತಮ್ಮ ಕೈನಲ್ಲಿದ್ದಂತಹ ಕೊಡಲಿನ ಜೋರಾಗಿ ಸಮುದ್ರಕ್ಕೆ ಎಸಿತಾರೆ. ಅವರು ನಿಂತಲ್ಲಿಂದ ಆ ಕೊಡಲಿ ಬಿದ್ದ ಜಾಗದ ತನಕ ಸಮುದ್ರದ ನೀರು ತಾನಾಗೇ ಹಿಂದೆ ಸರಿದು ಅವರಿಗೆ ಭೂಮಿ ಬಿಟ್ಕೊಡ್ತು. ಹೀಗೆ ಸಮುದ್ರದಿಂದ ಪಡ್ಕೊಂಡಂತಹ ಜಾಗ ಪರಶುರಾಮ ಸೃಷ್ಟಿ ಅಂತ ಹೆಸರು ಪಡೀತು. ಅವರು ಅದೇ ಜಾಗದಲ್ಲಿ ಕೂತು ಮಂಗಳಾದೇವಿಯ ತಪಸ್ಸನ್ನು ಮಾಡ್ತಾರೆ. ಆಗ ಪ್ರತ್ಯಕ್ಷ ಆದಂತಹ ದೇವಿ, ಹಿಂದೆ ನಾನು ಅಂಡಾಸುರನನ್ನ ಸಂಹಾರ ಮಾಡಿದ ಈ ಜಾಗದಲ್ಲಿ ಶಿವಶಕ್ತಿ ಸ್ವರೂಪದಲ್ಲಿ ಬಿಂಬ ರೂಪದ ಲಿಂಗ ಗೋಚರವಾಗುತ್ತೆ. ಅದನ್ನು ಶುಚಿ ಮಾಡಿ ಗುಡಿ ನಿರ್ಮಾಣ ಮಾಡಿ ಅದಕ್ಕೆ ನಿತ್ಯ ಪೂಜೆ ಆಗುವಂತೆ ನೋಡ್ಕೊಳ್ಳಿ ಅಂತ ಹೇಳಿದ್ರು. ಇನ್ನು ತಾಯಿ ಮಂಗಳಾದೇವಿ ಆದೇಶದಂತೆ ಪರಶುರಾಮರು ಗುಡಿಯನ್ನು ನಿರ್ಮಾಣ ಮಾಡ್ತಾರೆ. ಆದರೆ ಕಾಲಕ್ರಮೇಣ ಅವರು ನಿರ್ಮಾಣ ಮಾಡಿದಂತಹ ಗುಡಿ ಯುಗಗಳು ಕಳೆದ ಹಾಗೆ ಮಣ್ಣಿನಾಳಕ್ಕೆ ಹೋಗಿ ಅದರ ಕುರುಹು ಕೂಡ ಇಲ್ಲದ ಹಾಗಾಯಿತು. ಇನ್ನು ಸಹಸ್ರಾರು ವರ್ಷಗಳು ಕಳೆದ ಮೇಲೆ ತುಳುನಾಡಿನ ದೊರೆಯಾದಂತಹ ಕುಂದವರ್ಮನ್ರವರು ಮತ್ಸ್ಯೇಂದ್ರನಾಥ ಹಾಗೆಯೇ ಗೋರಕ್ಷನಾಥ ಅನ್ನೋ ಇಬ್ಬರ ಯೋಗಿಗಳ ಸಹಾಯದಿಂದ ಆ ಲಿಂಗವನ್ನು ಹುಡುಕಾಡ್ತಾರೆ. ಆಗ ಅವರಿಗೆ ಮಣ್ಣಿನಾಳದಲ್ಲಿದ್ದಂತಹ ಶಿವಶಕ್ತಿ ಲಿಂಗ ಸಿಗುತ್ತೆ. ಆ ಲಿಂಗವನ್ನು ಪ್ರತಿಷ್ಠಾಪನೆ ಮಾಡಿ ಅದಕ್ಕೆ ಭವ್ಯ ದೇವಾಲಯವನ್ನು ನಿರ್ಮಾಣ ಮಾಡಿದ್ರು. ಇದರಿಂದಾಗಿ ಮಂಗಳಾದೇವಿ ನೆಲೆಸಿರುವಂತಹ ಊರು ಮಂಗಳೂರು ಅನ್ನೋ ಹೆಸರು ಪಡೀತು. ನಿಮ್ಮೂರಲ್ಲೂ ಇದೇ ರೀತಿ ಯಾವುದಾದ್ರೂ ಪ್ರಸಿದ್ಧ ದೇವಾಲಯ ಇದ್ದಲ್ಲಿ ನಮಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ.